ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ ಮಾತಾಡ್ತಾ ಬರ್ತಿದ್ರಿ. ಮನುಷ್ಯ ಗುಳಿಗೆಗಳು ತಿಂದು ಜೀವನವನ್ನ ಸಾಗಿಸುತ್ತಾನೆ ಅಂತಕ್ಕಂಥ ಮಾತನ್ನ ತಮ್ಮಗಳಿಗೆ ತಿಳಿಸಿದ್ರಿ. ನಾವು ಇಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ, ಮನುಷ್ಯ ತುಂಬೆ ಗಿಡಕ್ಕೆ ಏಣಿ ಹಾಕಿ ಹತ್ತುವಂತ ಪರಿಸ್ಥಿತಿ ಬರುತ್ತೆ. ಯಾವ ರೀತಿ ಗುರುಗಳೇ? ತುಂಬೆ ಗಿಡ ತುಂಬಾ ಚಿಕ್ಕದಿರುತ್ತಲ್ವಾ ಅಂತಕ್ಕಂಥದ್ದು. ನೋಡಿ, ನಮ್ಮ ಇಂದಿನ ಕಾಲದಲ್ಲಿ ನಾವು ಹೇಳ್ತಿದ್ರೆ ಏನಾದ್ರೂ ಬೈಗಳ ಬೈಯೋರು ಪೂರ್ವಜರು ನಮ್ಮಗಳನ್ನೆಲ್ಲ ಬೈತಿದ್ರು, ನಮ್ಮನ್ನ ನಾವು ಬೈಸ್ಕೊಂಡಿದೀವಿ. ಆ ಬೈಗಳಲ್ಲಿ ಹೇಳ್ತಿದ್ರು, ಹೇ ಹೋಗಿ ಏನೋ ತಪ್ಪು ಮಾಡಿ ಹೋಗಿ ತುಂಬೆ ಗಿಡಕ್ಕೆ ನೇಣು ಹಾಕೊಂಡು ಸಾಯೋಗೋ ನೀನ್ ಮಾಡಿರೋ ಅಂತ ತಪ್ಪಿಗೆ ಅಂತ ಹೇಳೋರು. ತಮಾಷೆಗೋಸ್ಕರ ಹೇಳ್ತಿರೋರು. ಆ ತುಂಬೆ ಗಿಡಕ್ಕೆ ನೇಣು ಹಾಕೊಂಡು ಸಾಯ ಅಂತದ್ದು ಆ ಮಾತನ್ನ ಬೈತಿರೋರು. ಅದು ಆ ರೀತಿ ನೋಡಿ, ಆ ತುಂಬೆ ಗಿಡಕ್ಕೆ ನೇಣು ಹಾಕೊಳೋದಕ್ಕೆ ಆಗೋದಿಲ್ಲ ಅಂತೆ. ಯಾಕಂದ್ರೆ ಅದು ಚಿಕ್ಕ ಗಿಡ ಆಗಿರುತ್ತೆ, ಮನುಷ್ಯನ ಕಾಲ ಕೂಡ ಬರೋದಿಲ್ಲ. ಆ ಗಿಡಕ್ಕೆ, ತುಂಬೆ ಗಿಡಕ್ಕೆ ಏಣಿ ಹಾಕೊಂಡು ಹತ್ತಬೇಕಂತ, ಅಷ್ಟು ಚಿಕ್ಕವನಾಗ್ಬಿಡ್ತಾನಂತೆ ಮನುಷ್ಯ. ಇವತ್ತು ನಾವ್ ಅನ್ಕೊಂತೀರಿ ಎಂತ ಅಜಾನ್ಬೋಹರಪ್ಪ ಮನುಷ್ಯರುಗಳು, ಮನುಷ್ಯ ಹೆಂಗಿದೆ ನೋಡಿ, ಅವನು 6 ಅಡಿ ಇದ್ದಾನೆ ಉದ್ದ, ಅಜಾನ್ಬೋಹ ಇದ್ದಂಗಿದ್ದಾನೆ ಅಂತ ನಾವೇನ್ ಹೇಳ್ತಿದ್ದೀರೋ, ಕುಗ್ಗಿ ಹೋಗ್ತಾನಂತೆ. ಆ ದೇಹದ ಪರಿಸ್ಥಿತಿಗಳಲ್ಲಿ ಕುಗ್ಗಿ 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 ಹೋಗುತ್ತೆ. ಏನ್ ಗುರುಗಳೇ ನಾವೆಲ್ಲ ಚೆನ್ನಾಗಿದ್ದೀರಲ್ಲ, ಏನಾಗಿದೆ ಅಂತ ಮುಂದೆ ಹುಟ್ಟತಕ್ಕಂಥ ಮಕ್ಕಳು ಏನಿದಾರೋ ಕುಗ್ಗಿ ಹೋಗ್ತಾರಂತೆ. ಯಾವ ರೀತಿ ಕುಗ್ತಾರೆ, ಯಾವ ರೀತಿ ಕುಗ್ಬೋದು ಅಂತಕ್ಕಂಥದನ್ನ ತಮ್ಮಗಳ ಮುಂದೆ ನಾವು ತಿಳ್ಕೊಂಡಿರಿಷ್ಟು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಮತ್ತೆ ಉದಾಹರಣೆಗಳು ಕೊಟ್ಟ ಮಾತಾಡೋದಕ್ಕೂ ಕೂಡ ನಾವು ಇಷ್ಟಪಡ್ತೀರಿ. ಯಾವ ರೀತಿ ಅಂತ ಇವತ್ತು ನೋಡಿ, ಹಿಂದಕ್ಕೆ ನಾವು ಯೋಚನೆ ಮಾಡಿದಾಗ ನಮ್ಮ ತಂದೆ ತಾಯಿ ತಾತ ಮುತ್ತಾತರು ಏನಿದಾರೋ ಆ ದೇಹದ ಗಾತ್ರ ಅಂತಕ್ಕಂಥದ್ದು ಎಷ್ಟು ಕುಗ್ಗಿ ಹೋಗ್ತಿದೆ, ಎಷ್ಟು ಕುಗ್ಗಿದೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಬೇಕು. ನಾವು ಯಾವ ರೀತಿ ಒಂದು ಊಹೆಗಳನ್ನ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಯಾಕಂದ್ರೆ ಪ್ರತಿಯೊಂದನ್ನು ಕೂಡ ನಾವು ಕಾಲಜ್ಞಾನಕ್ಕೆ ಹೋಲಿಸ್ತಾನೆ ಇರ್ತೀವಿ. ಕಿಂಚಿತ್ ಕಿಂಚಿತ್ ಏನಾದ್ರೂ ಒಂದು ಅಲ್ಲಿ ಸಮಸ್ಯೆ ಹುಟ್ಟಿದೆ ಅಂದ್ರೆ ಕಾಲಜ್ಞಾನನಲ್ಲಿ ಒಂದು ಹೋಲಿಸಿ ನೋಡ್ತೀವಿ, ದೇಹದ ಆಕಾರಗಳು ಹೆಂಗಿದೆ, ಆ ದೇಹದ ಆಕಾರಗಳು ಹೇಗಾಗಿತ್ತು ಅಂತ. ನಾವು ತಾತ ಮುತ್ತಾತನ ಕಾಲದಲ್ಲಿ ಅವರನ್ನ ನಾವು ಇವತ್ತು ಹೆಬ್ಬೆಟ್ಟಿನ ಗುರುತು ಅಂತ ಹಾಕೋರು. ಅವ್ರಿಗೆ ಸಹಿ ಮಾಡಕ್ ಬರ್ತಿದ್ದಾಗ ಸಹಿ ಮಾಡಕ್ ಬರ್ತಿತ್ತು, ಬರ್ದಿದ್ದವರು ಕೂಡ ಇದ್ರು. ಆಗ ಆ ಹೆಬ್ಬೆಟ್ಟಿನ ಗುರುತು ಹಾಕಿರ್ತಾರೆ. ಆ ಹೆಬ್ಬೆಟ್ಟು ಬೆರಳು ನೋಡಿದ್ರೇನೆ ಭಯ ಆಗುತ್ತೆ ನಮ್ಗೆ. ಎಷ್ಟು ದಪ್ಪ ಇದೆ, ಏನಪ್ಪ ಇದು, ನಮ್ಮದು 3 ಬೆಟ್ಟು ಹಾಕ್ಬೇಕು. ಅವ್ರ ಹೆಬ್ಬೆಟ್ಟಿನ ಗುರುತಕ್ಕೆ ನಮ್ 3 ಬೆಟ್ಟು ಹಾಕೋ ಅಷ್ಟು ದಪ್ಪ ಇರ್ತಾರೆ. ಮತ್ತೆ ನಮ್ಮ ತಾತನ್ ಬಿಟ್ಟು ನಮ್ಮ ತಂದೆಯವ್ರ ಕಾಲಕ್ಕೆ ಬಂದ್ರೆ ಮತ್ತೆ ಕುಗ್ಗಿದೆ, ಮತ್ತೆ ನಮ್ ಕಾಲಕ್ಕೆ ಬಂದ್ರೆ ನಾವು ಇನ್ನೂ ಕುಗ್ಗಿದೀವಿ. ಆ ದೇಹ ಅಂತಕ್ಕಂಥದ್ದು ಕುಗ್ಗಿ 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 ನಾವು ಚಿಕ್ಕವರಾಗ್ತಾ ಇದೀರಿ, ಚಿಕ್ಕದಾಗ್ತಿದೆ ದೇಹಗಳೆಲ್ಲ. ಅದಕ್ಕೋಸ್ಕರ ಕಾಲಜ್ಞಾನ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ತುಂಬೆ ಗಿಡಕ್ಕೆ ಏಣಿ ಹಾಕೋ, ಆ ಏಣಿ ಹಾಕೊಂಡು ಹತ್ತುವಂತ ಮನುಷ್ಯರಿರ್ತಾರೆ ಕಲಿಯುಗದಲ್ಲಿ ಅಂತ ಹೇಳಿದ್ದಾರೆ. ಎಷ್ಟು ಅದ್ಭುತವಾಗಿ ತಿಳಿಸಿದ್ದಾರೆ ನೋಡಿ. ಹಾಗಾಗಿ ಹೆಂಗಾಗುತ್ತೆ ಗುರುಗಳೇ ಇದೆಲ್ಲ ನಿಜವಾ ಇದು ನೋಡಿ, ಮನುಷ್ಯ ಮಾಡ್ತಕ್ಕಂಥ ತಪ್ಪು ಏನೇ ಕೇಳಿದ್ರು ವಿಜ್ಞಾನ ಜರುಗಿದೆ ಜರುಗಿದೆ ಅಂದ್ರೆ ನಮ್ಮ ಆಡು ಭಾಷೆಯಲ್ಲಿ ಮುಂದುವರೆದಿದೆ, ಮುಂದಕ್ಕೋಗಿದೆ ಅಂತ. ವಿಜ್ಞಾನ ಎಷ್ಟು ಮುಂದುವರೆದಿದೆ, ನೀವಿನ್ನೂ ಹಂಗೆ ಇದ್ದೀರಾ, ನೀವಿನ್ನೂ ಅದೇ ಕಾಲದಲ್ಲಿ ಇದ್ದೀರಾ, ನೀವು ಇನ್ನೂ ಅದೇ ರೀತಿ ಯೋಚನೆ ಮಾಡ್ತಿದ್ದೀರಾ ಅಂತಕ್ಕಂಥದ್ದು ಎಷ್ಟು ಮಾತುಗಳು ನಾವು ಕೇಳ್ಬೋದು ಇವತ್ತು. ಏನಾದ್ರೂ ಒಂದು ನಾವು ದೈವಕ್ಕೆ ಹೋಲಿಸಿ ಮಾತಾಡಿದ್ರೆ, ದೈವಕ್ಕೆ ಕೈ ಮುಗಿದ್ರೆ, ದೈವ ಈ ತರ ನುಡ್ದಿದೆ ಅಥವಾ ಕಾಲಜ್ಞಾನ ಈ ತರ ನುಡ್ದಿದೆ ಅಂತ ಏನಾದ್ರೂ ಹೇಳಿದ್ರೆ, ಇವ್ರಿಗೇನೋ ತಳ ಇಲ್ಲ ಬುಡ ಇಲ್ಲ ಏನೋ ಒಂದು ಮಾತಾಡ್ತಿದ್ದಾರೆ, ಎಷ್ಟು ವಿಜ್ಞಾನ ಎಷ್ಟು ಮುಂದುವರೆದಿದೆ, ಇನ್ನು ಆಗಿನ ಕಾಲದ ಮಾತುಗಳೇ ಮಾತಾಡ್ಕೊಂಡಿದ್ದಾರೆ ಇವರು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನೋಡಿ, ಬರೀ ವಿಜ್ಞಾನ ವಿಜ್ಞಾನ ಅಂತ ಮನುಷ್ಯ ಹಿಂದೆ ಬಿದ್ದು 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 ಪ್ರತಿಯೊಂದನ್ನು ಕೂಡ ಕಳ್ಕೊಂತಾನೆ. ಅವನ ಆಯುಷನ್ನ ಕಳ್ಕೊಂತಿದ್ದಾನೆ, ಅವನ ದೇಹದ ಆಕಾರವನ್ನು ಕೂಡ ಕಳ್ಕೊಂತಿದ್ದಾನೆ, ಅವನ ಬುದ್ಧಿಗಳನ್ನು ಕಳ್ಕೊಂತಿದ್ದಾನೆ. ಆ ರೀತಿ ಕಳ್ಕೊಂಡು ಕಳ್ಕೊಂಡು ದೇಹ ಬೆಳವಣಿಗೆಗಳು ಕೂಡ ಕಳ್ಕೊಂಡ್ಬಿಡ್ತಾನಂತೆ. ಇವತ್ತು ನಾವು ನೋಡ್ಬೋದು, ಪ್ರತಿಯೊಬ್ಬರಲ್ಲೂ ನೋಡ್ಬೋದು, ನಮ್ಮ ತಂದೆಗಿರ್ತಕ್ಕಂಥ ಆ ದೇಹ ಆಕಾರ ಏನಿದೆಯೋ ನಮಗಳಿಗಿರಲ್ಲ. ನಾವು ಹುಡುಗರಲ್ಲಿ ಇವತ್ತು ಕೆಲವರು ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥವ್ರು ಕೆಲವರು ಹಳಬರಿದ್ದಾರೆ, ಅವ್ರ ಹೆಗಲ ಮೇಲೆ ನಾವು ಕೈ ಹಾಕೋಕ್ ಆಗೋದಿಲ್ಲ, ತುಂಬಾ ವಯಸ್ಸಾಗಿದೆ ಅವ್ರಿಗೆ, ಆದ್ರೂ ಕೂಡ ಗಟ್ಟಿಮುಟ್ಟಾಗಿದ್ದಾರೆ, ತುಂಬಾ ಆರೋಗ್ಯವಾಗಿದ್ದಾರೆ. ಅವರ ಹೆಗಲ ಮೇಲೂ ಕೂಡ ನಾವು ಕೈ ಹಾಕೋಕ್ ಆಗೋದಿಲ್ಲ, ಯಾಕಂದ್ರೆ ಅವ್ರ ಹಳುಬ್ರು. ಬರ್ತಾ ಬರ್ತಾ ಇವ್ರು ಏನಾಗಿದೆ, ವಿಜ್ಞಾನ ವಿಜ್ಞಾನ ಜರುಗಿದೆ ಜರುಗಿದೆ ಅಂತೇಳಿ ನಮ್ಮ ಆರೋಗ್ಯನೂ ಜರುಗಿಸ್ತಿದ್ದಾರೆ, ನಮ್ಮ ದೇಹದ ಆಕಾರವನ್ನು ಜರುಗಿಸ್ತಾ ಜರುಗಿಸ್ತಾ ಕುಗ್ಗಿಸ್ತಾ ಕುಗ್ಗಿಸ್ತಾ ಬಂದ್ಬಿಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಕೂಡ ನಾವು ಇಷ್ಟಪಡ್ತೀರಿ. ಇವತ್ತು ಯಾವ ರೀತಿ ಗುರುಗಳೇ, ಅದು ಹೇಗೆ ತುಂಬೆ ಗಿಡಕ್ಕೆ ಏಣಿ ಹಾಕೊಂತ ಹತ್ತೋ ಅಂತ ಮನುಷ್ಯರು ಬರ್ತಾರ? ನಿಜವಾಗ್ಲೂ ಬಂದೇ ಬರ್ತಾರೆ, ಬರೋದಲ್ಲ, ನಿಜವಾಗ್ಲೂ ಹುಟ್ಟೇ ಹುಡ್ತಾರೆ ಮುಂದಕ್ಕೆ. ಆ ರೀತಿ ದೇಹ ಇರ್ತಕ್ಕಂಥವ್ರು ನಮ್ಮವರೇ ಅಥವಾ ನಮ್ಮ ಇದರಲ್ಲಿ ನಮ್ಮ ಪೀಳಿಗೆ ನಮ್ಮ ವಂಶಗಳು ಅಂತ ಏನ್ ಹೇಳ್ತೀರೋ ಅದರಲ್ಲೇ ಹುಟ್ಟತಕ್ಕಂಥವ್ರು ಬರ್ತಾರೆ ಅಂತ ನಾವು ಊಹೆ ಮಾಡಿರ್ತಕ್ಕಂಥದ್ದು. ಅದು ನಿಜ ಆಗುತ್ತೇನೋ ಕೂಡ ಅಂತ ನಮ್ಮ ನಂಬಿಕೆ ಇದೆ, ಅದು ಆಗ್ಬಿಡುತ್ತೆ, ನಡೆಯುತ್ತೆ ಅಂತಕ್ಕಂಥದ್ದು. ಇವತ್ತು ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ರೆ ಯಾವ ರೀತಿ ಗುರುಗಳೇ ಅಂತಕ್ಕಂಥದ್ದು, ಗುಳಿಗೆಗಳನ್ನ ತಿಂದು ಜೀವನ ಮಾಡ್ತಾರೆ ಅಂತಾನು ಕೂಡ ಹೇಳಿದ್ರಿ. ಇವಾಗ್ಲೂ ಕೂಡ ಅದು ತಿಂದು ತಿಂದು ಏನಾಗುತ್ತೆ, ಗರ್ಭಗಳು ಎಲ್ಲ ಪ್ರತಿಯೊಂದು ಕುಗ್ಗಿ ಕುಗ್ಗಿ ಹೋಗುತ್ತಂತೆ, ಮನುಷ್ಯನ ಆ ದೇಹ ಆಕಾರವೂ ಕೂಡ ಕುಗ್ಗಿ ಕುಗ್ಗಿ ಹೋಗುತ್ತಂತೆ. ಇವತ್ತು ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡ್ಬೋದು, ನಮ್ಮ ಹೆಣ್ಣು ಮಕ್ಕಳು ಆಗ್ತಕ್ಕಂಥವ್ರು ಚಿಕ್ಕ ವಯಸ್ಸಿಗೆ, ಸಣ್ಣ ವಯಸ್ಸಿಗೆ, ಆಡೋಂಥ ವಯಸ್ಸಿಗೆ ಋತುಮತಿ ಆಗ್ತಿದ್ದಾಳೆ. ಅವ್ರಿಗೆ ಏನು ಒಂದು ಗರ್ಭ ಅಂತಕ್ಕಂಥದ್ದು ಬೆಳವಣಿಗೆ ಕೂಡ ಆಗಿರೋದಿಲ್ಲ.
ಒಂದು ಬೆಳವಣಿಗೆ ಕೂಡ ಆಗಿರೋದಿಲ್ಲ. ಅವರು ಋತುಮಣಿ ಆಗ್ತಕ್ಕಂಥದ್ದು, ಅವರು ಗರ್ಭಿಣಿ ಆಗ್ತಕ್ಕಂಥದ್ದನ್ನ ತಾವುಗಳೆಲ್ಲ ನೋಡ್ತಿರ್ಬೋದು. ಸಾಕ್ಷಿಗಳು ಕೂಡ ಇದೆ. ಅವ್ರು ಹುಟ್ಟ ಅಂತ ಮಗು ಇನ್ಯಾವ ರೀತಿ ಇರುತ್ತೆ, ಇನ್ಯಾವ ರೀತಿ ಆಗ್ತದೆ, ಇದಕ್ಕೆ ಯಾರು ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ನಾವು ವಿಜ್ಞಾನಿಗಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಏನ್ ಗುರುಗಳೇ, ವಿಜ್ಞಾನಿಗಳು ನೀವು ಅಷ್ಟೊಂದು ದ್ವೇಷ ಮಾಡ್ತೀರಾ? ಅವ್ರು ಮಾಡ್ತಿರ್ತಕ್ಕಂಥ ಈ ರಾಸಾಯನಿಕ ವಸ್ತುಗಳು ಅಂತಕ್ಕಂಥದ್ದು ಏನಿದೆಯೋ, ರಾಸಾಯನಿಕ ಪಾಷಾಣಗಳು ಅಂತ ಏನಿದೆಯೋ ಅದನ್ನ ಬಿಡುಗಡೆ ಮಾಡೋದನ್ನ ಕಮ್ಮಿ ಮಾಡ್ಬೇಕು. ಇದರಿಂದ ತಪ್ಪಿಸ್ಕೊಬೇಕಾದ್ರೆ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ, ಯಾಕಂದ್ರೆ ನಾವು ವಿಜ್ಞಾನದ ಮೊರೆ ಹೋಗಿದ್ದೀವಿ. ಹಾಗಾಗಿ ಆ ವಿಜ್ಞಾನಿಗಳು ಕೊಡ್ತಕ್ಕಂಥ ಊಟಗಳು ನಾವೇನ್ ತಿಂತಿದ್ರು, ಆಹಾರಗಳನ್ನ ಏನ್ ಸೇವನೆ ಮಾಡ್ತಿದ್ರು, ಪ್ರತಿಯೊಂದರಲ್ಲೂ ಕೂಡ ವಿಷವನ್ನ ಸೇವಿಸ್ತಾರೆ. ಪ್ರತಿಯೊಂದು ವಿಷವನ್ನ ಸೇವಿಸಿ ಸೇವಿಸಿ ಮನುಷ್ಯನ ದೇಹ ಕುಗ್ಗಿ ಹೋಗ್ಬಿಡುತ್ತಂತೆ. ಚಿಕ್ಕ ಚಿಕ್ಕವ್ರು ಆಗ್ಬಿಡ್ತೀವಿ ನಾವು, ಚಿಕ್ಕ ಚಿಕ್ಕವ್ರು ಹಾಗೆ ಹಾಗೆ ಆಗಿ ಇವತ್ತು ನಾವು ಏನು ಮಾತಾಡ್ತಿದಿರೋ ಆ ಮಾತು ಮುಂದಕ್ಕೆ ಸತ್ಯ ಆಗುವಂತ ಕಾಲ ಬಂದ್ಬಿಡುತ್ತೆ. ಹಾಗಾಗಿ ತುಂಬೆ ಗಿಡಕ್ಕೆ ಏಣಿ ಹಾಕುವಂತೆ ಇವತ್ತು ನೀವೆಲ್ಲ ಊಹೆ ಮಾಡ್ಕೊಂಡು ತಾವುಗಳೇ ಅರ್ಥ ಮಾಡ್ಕೊಬೇಕು. ಹೆಚ್ಚಾಗಿ ಮಾತಾಡೋದಕ್ಕೆ ನಾವು ಇಷ್ಟಪಡೋದಿಲ್ಲ. ಇನ್ನೂ ಇದ್ರ ಬಗ್ಗೆ ವಿವರಣೆ ಹಲವಾರಿದೆ. ಆ ತಪ್ಪುಗಳನ್ನ ಹೇಳ್ತಾ ಹೋಗ್ತಿದ್ರೆ ತುಂಬಾ ಮಾತುಗಳು ಬೆಳೀತಾ ಬೆಳೀತಾ ಹೋಗ್ತಿರುತ್ತೆ, ಬರೀ ಪ್ರಶ್ನೆಗಳೇ ಹುಟ್ಟುತ್ತಿರುತ್ತಲ್ಲಿ. ಹಾಗಾಗಿ ನಾವು ತುಂಬೆ ಗಿಡಕ್ಕೆ ಏಣಿ ಹಾಕುವಂತ ಮನುಷ್ಯರು ವಿವೇಕಕ್ಕೆ ಬರ್ತಾರೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.